ದಳಪತಿ - ಕನಕಪುರ ಬಂಡೆ ಮಧ್ಯೆ ಮಾತಿನ ಕಾಳಗ ಏರ್ಪಡ್ತಾ ಇದೆ. ಕೊರೋನಾ ವೇಳೆ ಎಚ್ ಡಿ ಕೆ ಎಲ್ಲಿದ್ರು ಅಂತ ಕೇಳ್ತಾರೆ. ನಾವು ಪ್ರಚಾರ ಮಾಡಿಲ್ಲ, ಡಂಗುರ ಹೊಡೆದಿಲ್ಲ. ಪಾಪ ಹೆಣ ಡಿ ಕೆ ಬ್ರದರ್ಸ್ ಸಾಗಿಸೋಕು ಹೋಗಿದ್ರಂತೆ. ನಾವು ಜೀವ ಉಳಿಸೋಕೆ ಪ್ರಯತ್ನ ಮಾಡಿದ್ದೇವೆ. ಎಚ್ ಡಿ ಕುಮಾರಸ್ವಾಮಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಅವರು ಜನ ಸಾಯಿಸಿ ಸಾಗಿಸುವ ಕೆಲಸ ಮಾಡಿದ್ದಾರೆ, ನಾವು ಜೀವ ಉಳಿಸೋಕೆ ಪ್ರಯತ್ನ ಮಾಡಿದ್ದೇವೆ ಅಂತ ವಾಗ್ದಾಳಿ ನಡೆಸಿದ್ದಾರೆ ಎಚ್ ಡಿ ಕೆ. ಇಬ್ಬರು ನಾಯಕರ ಮಧ್ಯದಲ್ಲಿ ವಾಕ್ಸಮರ ತಾರಕಕ್ಕೇರ್ತಾ ಇದೆ.
ಅನಿತಾ ಕುಮಾರಸ್ವಾಮಿಯವರು ರಾಮನಗರದ ಶಾಸಕರಿದ್ದರು, ನಾನು ಚನ್ನಪಟ್ಟಣದ ಶಾಸಕ ಇದ್ದೆ. ರಾಮನಗರ ಚನ್ನಪಟ್ಟಣಕ್ಕೆ ನಾನು ಏನು ಸೇವೆ ಸಲ್ಲಿಸಬೇಕು, ಪ್ರಚಾರ ಏನು ಮಾಡ್ಕೊಳ್ಳಿಲ್ಲ. ಪ್ರತಿ ಕುಟುಂಬಕ್ಕೆ ದಿನಸಿ ಕೊಡ್ತಕ್ಕಂಥದ್ದು ಎಲ್ಲ ನಾವು ಮಾಡಿದ್ದೇವೆ, ಕಿಟ್ಗಳು ಕೊಟ್ಟಿದ್ದೇವೆ, ಫುಡ್ ಕಿಟ್ಟನ್ನು. ನಾವು ಡಂಗುರ ಹೊಡ್ಕೊಂಡ್ವಾ? ಪಾಪ ಅವರು ಒಂದು ಮಾತು ಹೇಳಿದ್ದಾರೆ, ನಾನು ನಿಜಕ್ಕೂ ಅಯ್ಯೋ ಅನ್ನಿಸ್ತು. ಪಾಪ ಇವರು ಹೆಣ ಹೊರಕ್ಕೂ ಹೋಗಿದ್ರಂತೆ. ನಾವು ಹೆಣ ಹೊರ್ತಕ್ಕಂಥ ಪರಿಸ್ಥಿತಿಗೆ ಜನಗಳನ್ನು ಹೆಣವಾಗಲಿಕ್ಕೆ ಬಿಡದೇ ಇರ್ತಕ್ಕಂಥದ್ದಕ್ಕೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದೇನಿತ್ತು, ಅವ್ರ ಜೀವ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ನಾವು. ಜನಗಳನ್ನು ಹೆಣವಾಗಿ ಕಳಿಸ್ತಕ್ಕಂಥ ಕೆಲಸ ನಾವು ಮಾಡಲಿಲ್ಲ. ನಮ್ಮ ಕೈಲಾದ ಮಟ್ಟಿಗೆ ಹಲವಾರು ಆಸ್ಪತ್ರೆಗಳಿಗೆ ಫೋನ್ ಮುಖಾಂತರ ಅವರ ಜೀವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅವರು ಪಾಪ ಜನಗಳು ಸಾಯಿಸಿ ಹೊರ ಕೆಲಸ ಮಾಡವ್ರೆ ಅಷ್ಟೇ ಅಲ್ವಾ ಅವ್ರು ಹೇಳ್ತಾ ಇರೋದು. ಅವ್ರ ಅರ್ಥ ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ ಅಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.